ಥಿಯೇಟ್ರಿಗೆ ಬಂದು ದೇಸಾಯಿ ಚಿತ್ರವನ್ನು ಇವತ್ತು ನೋಡಿದೆ ಭಾಳ ಸಂತೋಷ ಆಗ್ತಾಯಿದೆ ಉತ್ತರ ಕರ್ನಾಟಕದ ಒಂದು ದೊಡ್ಡ ಕುಟುಂಬದ ಒಂದು ಹಿಸ್ಟ್ರಿಯನ್ನು ತಗೊಂಡು ಇವತ್ತು ಸಿನಿಮಾ ಮಾಡಿರ್ತಕ್ಕಂಥದ್ದು ಭಾಳ ಹಾರ್ಟ್ ಟಚ್ ಆಗಿದೆ ಈ ಚಿತ್ರವನ್ನು ಪ್ರತಿಯೊಬ್ಬರೂ ತಮ್ಮ ಕುಟುಂಬ ಸಹಿತ ಬಂದು ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ಒಂದು ಅವಿಭಾಜ್ಯ ಕುಟುಂಬ ಅಂತಕ್ಕಂಥದ್ದು ಯಾವ ಥರ ಇರ್ತದೆ ಆ ಉತ್ತರ ಕರ್ನಾಟಕದ ಶೈಲಿಯಲ್ಲೇ ಒಂದು ಉತ್ತಮವಾಗಿರ್ತಕ್ಕಂಥ ಚಿತ್ರವನ್ನು ಈ ಚಿತ್ರದಲ್ಲಿ ಪ್ರವೀಣ್ ಇರ್ಬೋದು ಮತ್ತು ನಿರ್ದೇಶಕರ ನಾಗಿರೆಡ್ಡಿ ಅವರು ಈ ಚಿತ್ರ ನಿರ್ಮಾಪಕರಾಗಿರ್ತಕ್ಕಂಥ ಮಾಂತೇಶ್ ಶಿರಸಗುಡ್ಡ ಅವರು ಭಾಳ ಕಷ್ಟಪಟ್ಟು ಈ ಸಿನಿಮಾವನ್ನು ಮಾಡಿದ್ದಾರೆ ಅವ್ರ ಸಿನಿಮಾ ಮಾಡಿದ್ದಕ್ಕೆ ಸ್ವಾರ್ಥಕ ಆಗಿದೆ ಅಂತೇಳಿ ನನ್ನ ಭಾವನೆ ಈ ನಾಡಿನ ಜನತೆ ಈ ಚಿತ್ರಮಂದಿರಗಳಿಗೆ ಬಂದು ಈ ಚಿತ್ರವನ್ನು ನೋಡಿದಾಗ ಒಂದು ಕುಟುಂಬದಲ್ಲಿ ಒಂದು ದುರಾಶೆಯಿಂದ ಏನಾಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಒಂದು ಮೆಸೇಜ್ ಪಾಸಾಗಿದೆ ಇದರಿಂದ ಹಣ ಇದ್ದಾಗ ಹೇಗಿರಬೇಕು ಹಣ ಕಳ್ಕೊಂಡ್ಮೇಲೆ ಏನಾಗುತ್ತೆ ಅಂತಕ್ಕಂಥದ್ದು ಒಂದು ಭಾಳ ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನು ಏನು ಕೊಟ್ಟಿದ್ದಾರೆ ನನಗಂತೂ ತುಂಬ ಖುಷಿಯಾಗಿದೆ ಈ ಚಿತ್ರ ಸೂಪರ್ ಆಗಿದೆ ಚೆನ್ನಾಗಿ ಬಂದಿದೆ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಕಸುಬುಗಳ ಬಗ್ಗೆ ತುಂಬ ಒಂದು ಇದು ಗಾಣಿಗೆ ಕುಲದ ಒಂದು ಆಧಾರವಾಗಿ ಇಟ್ಕೊಂಡು ಗಾಣಿಗೆ ಕುಲದಲ್ಲಿರ್ತಕ್ಕಂಥ ಒಂದು ದೊಡ್ಡ ದೇಸಾಯಿ ಕುಟುಂಬ ಆ ವೃತ್ತಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಆ ಉತ್ತರ ಕರ್ನಾಟಕದ ಮುಳುಗಡೆ ಆಗಿರ್ತಕ್ಕಂಥ ಹಣ ಬಂದ ಮೇಲೆ ಆ ದುರಾಶೆಯಿಂದ ಏನಾಯಿತು ಅನ್ನುವಂಥದ್ದು ಇದರಲ್ಲಿ ಭಾಳ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಮೂಲ ಕಸಬನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಗಾಣಿಗ ಕುಲ ಯಾವಾಗಲೂ ಕಸುಬನ್ನೇ ಆಯ್ಕೆ ಮಾಡಿಕೊಂಡು ಇರತಕ್ಕಂಥದ್ದು ಇವತ್ತಿನ ದಿನಮಾನದಲ್ಲಿ ಮತ್ತೆ ಪುನಃ ಒಂದು ಗಾಣದ ಕಸಬು ಪುನಃ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲರಿಗೆ ಒಂದು ಸಂತೋಷ ಆಗಿದೆ ನಾನು ಇದರಲ್ಲಿ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ನಾನು ಹೋಗಿ ಹೀರೋ ಪಾತ್ರ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಅವತ್ತು ಅವನು ಗೆದ್ದು ಬಂದ ಮೇಲೆ ಅವನಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟು ಹುರಿದುಂಬಿಸ್ತಕ್ಕಂಥ ಒಂದು ಸಣ್ಣ ಒಂದು ಸಂದೇಶ ಇದೆ ಅಷ್ಟೇ ದೊಡ್ಡ ಕುಟುಂಬದ ಭಾಳ ಹಾಳು ಖರ್ಚಾಗಿದೆ ಈ ಚಿತ್ರವನ್ನು ಪ್ರತಿಯೊಬ್ಬರು ತಮ್ಮ ಕುಟುಂಬ ಸಹಿತ ಬಂದು ಹೊಡೆದಾಗ ಅವ್ರಿಗೆ ಅಂತಾಗಿದೆ ಒಂದು ಅವಿವಾಜ್ಯ ಕುಟುಂಬ ಅಂತಕ್ಕಂಥದ್ದು ಯಾವ ಥರ ಇರ್ತದೆ ಆ ಉತ್ತರ ಕರ್ನಾಟಕದ ಶೈಲಿಯಲ್ಲೆ ಒಂದು ಉತ್ತಮವಾಗಿರ್ತಕ್ಕಂಥ ಚಿತ್ರವನ್ನು ಚಿತ್ರದಲ್ಲಿ ತೆರವಿನ ಮತ್ತು ನಿರ್ದೇಶಕರನ್ನಾಗಿರಲಿ ಚಿತ್ರ ನಿರ್ವಾಪಕರಾಗಿರ್ತಕ್ಕಂಥ ಮಹಂತೇಶ್ವರ ಅವರು ಬಹಳ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಅವ್ರ ಸಿನಿಮಾ ಮಾಡಿದ್ದಕ್ಕೆ ಸ್ವಾರ್ಥಕ್ಕಾಗಿ ಈ ನಾಡಿನ ಜನತೆ ಈ ಚಿತ್ರಮಂದಿರ ಈ ಚಿತ್ರವನ್ನು ನೋಡಿದಾಗ ಒಂದು ಕುಟುಂಬದಲ್ಲಿ ಒಂದು ದುರಾಶೆಯಿಂದ ಏನಾಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನು ಒಳ್ಳೆಯ ಒಂದು ಮೆಸೇಜ್ ಪಾಸ್ ಆಗಿದ್ದೀವಿ ಚೆನ್ನಾಗಿ ಹೇಗಿರಬೇಕು ನನಗೆ ಕಬ್ಬಲ್ ಮೇಲೆ ಏನಾಗುತ್ತೆ ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಸಂದೇಶ ನನಗಂತೂ ತುಂಬ ಖುಷಿಯಾಗಿದೆ ಚಿತ್ರ ಸೂಪರ್ ಆಗಿದೆ ಚೆನ್ನಾಗಿ ಒಳ್ಳೆಯದಾಗ್ತದೆ ಸರ್ ಮೂಲ ಕಸುಬುಗಳ ಬಗ್ಗೆ ತುಂಬ ಒಂದು ಆಗಿ ಒಂದು ವಿಷಯನೇ ಎತ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ ಇದು ಕಾಣಿಗೆ ಕೊಲ್ಲದ ಆಧಾರವಾಗಿರ್ಬೋದು ಗಾಣಿಗೆ ಕೊಡುವಲ್ಲಿರತಕ್ಕಂಥ ಒಂದು ದೊಡ್ಡ ದಿವಸ ಇದೆ ಿಯಲ್ಲಿ ಇರತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಒಳಗಡೆ ಬಂದ ಮೇಲೆ ಆ ದುರಾಶೆಯಿಂದ ಏನಾಯಿತು ಅನ್ನುವಂಥದ್ದು ಇದೊಂದಲ್ಲಿ ಭಾಳ ದೊಡ್ಡ ಸಂದೇಶವನ್ನು ಮೂಲ ಕಸುಬು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಕಾಡಿಂದ ಮೂಲ ಯಾವಾಗಲೂ ಕಸುಬನ್ನೇ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಮನೆಯಲ್ಲಿ ಮತ್ತೆ ಕೂಡ ಒಂದು ಕಾಡದ ಕಸುಬು ನಾವು ಪ್ರಾರಂಭ ಆಗಿರ್ತಕ್ಕಂಥ ಈ ಪುನಃ ಸಂತೋಷ ಆಗಿದೆ ಸರ್ ನಿಮ್ಮ ನೀವು ಇದನ್ನು ಅಭಿನಯಿಸಿದ್ದೀರಿ ನಾನು ಇದರಲ್ಲಿ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ನಾನು ಹೋಗಿ ಹೀರೋ ಪಾತ್ರ ಮಾಡಿರ್ತಕ್ಕಂಥ ವ್ಯಕ್ತಿಯ ಒಂದು ಗೆದ್ ಪಂದ್ಯದಲ್ಲಿ ಅವರಿಗೆ ಒಂದು ಪ್ರಶಸ್ತಿ ಅನ್ನು ಕೊಟ್ಟು ಹುರಿದು ಪುಸ್ತಕ ಒಂದು ಸಣ್ಣ ಒಂದು ಸಂದೇಶ ಇದೆ ನಮ್ಮ ಸಿನ್ಮಾ ಉತ್ತರ ಕರ್ನಾಟಕದ ಕಡೆ ಎಲ್ಲ ಚೆನ್ನಾಗಡೆ ಹೋಗ್ತಿದೆ ಸ್ವಲ್ಪ ಈ ಕಡೆ ಬೆಂಗಳೂರು ಮೈಸೂರು ಈ ಕಡೆನೇ ಸ್ವಲ್ಪ ಸ್ಲೋ ಪಿಕಪ್ ಇದೆ ಇವರು ನಮ್ಮ ಲಕ್ಷ್ಮಣ್ ಸೌದಿ ಸರ್ ಬಂದು ನಮ್ಮ ಸಿನ್ಮಾಗೆ ಆಶೀರ್ವಾದ ಮಾಡಿದ್ದಾರೆ ತುಂಬ ಖುಷಿ ಅನಿಸುತ್ತೆ ಆ್ಯಕ್ಚುಲಿ ಶೂಟಿಂಗ್ ಟೈಮಲ್ಲಿ ಬಂದಾಗಲೂ ನಮಗೆಲ್ಲ ತುಂಬ ಸಪೋರ್ಟ್ ಮಾಡಿದರು ಮತ್ತು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ ಅಂದರೂ ಸ್ವಲ್ಪ ಸ್ಲೋ ಪಿಕಪ್ ತೊಗೊತಿದ್ದೆ ಇನ್ನೂ ಸ್ವಲ್ಪ ಚೆನ್ನಾಗಾದರೆ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ನಮಸ್ಕಾರ ದಯವಿಟ್ಟು ಸಾಕಷ್ಟು ಜನ ಕೇಳ್ತಾಯಿದ್ರು ಒಳ್ಳೆ ಸಿನಿಮಾ ಇಲ್ಲ ಕನ್ನಡದಲ್ಲಿ ಅಂತೇಳಿ ನಾವು ಒಳ್ಳೆಯ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದೀವಿ ಎಲ್ಲರೂ ಕರ್ನಾಟಕದ ಜನತೆ ಚಿತ್ರಮಂದಿರಗಳಿಗೆ ಹೋಗಿ ಈ ಸಿನಿಮಾವನ್ನು ನೋಡಿ ನಮಗೆಲ್ಲ ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಚಿತ್ರವನ್ನು ಲಕ್ಷ್ಮಣ್ ಸವದಿ ಸರ್ ನೋಡಿ ತುಂಬ ಸಂತೋಷಪಟ್ಟರು ತುಂಬ ಆಶೀರ್ವಾದ ಮಾಡಿದ್ರು ನಮಗೆ ಬಟ್ ಆಲ್ರೆಡಿ ಸಿನಿಮಾ ರಿಲೀಸ್ ಆಗಿದೆ ಸುಮಾರು ಜನ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ನೋಡಿದ್ದಾರೆ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ ಒಬ್ಬರು ಇದರ ಬಗ್ಗೆ ನಮ್ಮ ಬಗ್ಗೆ ಸಿನಿಮಾ ತುಂಬ ಕೆಟ್ಟದಾಗೆ ಏನು ಬರ್ದಿಲ್ಲ ಬಟ್ ಮೀಡಿಯಾದವರಾಗಿರ್ಬೋದು ನೋಡಿರೋ ಪ್ರೇಕ್ಷಕರಾಗಿರ್ಬೋದು ತುಂಬ ಗೌರವದಿಂದ ಇದರಲ್ಲಿರೋ ಮೌಲ್ಯಗಳನ್ನು ತೋರಿಸುತ್ತಾ ಕೇಳ್ಕೊಂಡಿದ್ದಾರೆ ಪ್ರದರ್ಶನಗಳು ಆಲ್ರೆಡಿ ಆಲ್ ಓವರ್ ಕರ್ನಾಟಕ ಪ್ರದರ್ಶನಗೊಳ್ತಿದೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ ತುಂಬ ಥ್ಯಾಂಕ್ಸ್